ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಅಕ್ರಮ ಡ್ರಗ್ಸ್ ಮಾರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗುಬ್ಬಿ ಬಸ್ ಸ್ಟ್ಯಾಂಡ್ನಲ್ಲಿ ಸಿಕ್ಕಿಬಿದ್ದ ಆರೋಪಿ ಪರಾಟ ರಿಯಾಜ್ಗೆ ತುಮಕೂರು ನ್ಯಾಯಾಲಯ ಮೂರು ವರ್ಷ ಕಠಿಣ ಕಾರಾಗೃಹ ಹಾಗೂ ಹತ್ತು ಸಾವಿರ ದಂಡ ವಿಧಿಸಿ ತೀರ್ಪು ಪ್ರಕಟಿಸಿದೆ. ಖಚಿತ ಮಾಹಿತಿಯ ಮೇರೆಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ಏಳರಂದು ಅಬಕಾರಿ ನಿರೀಕ್ಷಕಿ ವನಜಾಕ್ಷಿ ಕಾರ್ಯಾಚರಣೆಯಲ್ಲಿ ತುಮಕೂರು ಜಿಲ್ಲೆ ಗುಬ್ಬಿ ಟೌನ್ನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ದ್ವಿಚಕ್ರ ವಾಹನದ ಪಾರ್ಕಿಂಗ್ ಲಾಟ್ನ ಪಕ್ಕದ ತಂಗುದಾಣದಲ್ಲಿ ಹೂವು ಬೀಜ ಹಾಗೂ ತೆನೆ ಮಿಶ್ರಿತ ಒಣ ಗಾಂಜಾವನ್ನ ಅಕ್ರಮವಾಗಿ ಸಾಗಿಸುತ್ತಿದ್ದು ಪರೋಟಾ ರಿಯಾಜ್ ಮಾಲ್ ಸಮೇತ ಸಿಕ್ಕಿಬಿದ್ದಿದ್ದ. ಆರೋಪಿಯಿಂದ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಆರು ಕೆಜಿ, ಇನ್ನೊಂದು ಪೊಟ್ಟಣದಲ್ಲಿ ಸಾವಿರದ ನೂರ ಐವತ್ತೆರಡು ಕೆಜಿ, ಇನ್ನೊಂದು ಪೊಟ್ಟಣದಲ್ಲಿ ಸಾವಿರದ ಮುನ್ನೂರ ಮೂವತ್ತೆಂಟು ಕೆಜಿ, ಒಟ್ಟು ಮೂರು ಸಾವಿರದ ಇನ್ನೂರ ಮೂವತ್ತಾರು ಕೆಜಿ ಹೂಬೀಜ ಹಾಗೂ ತೆನೆ ಮಿಶ್ರಿತ ಗಾಂಜಾವನ್ನ ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಲಾಗಿತ್ತು. ನ್ಯಾಯಾಲಯದಲ್ಲಿ ಸರ್ಕಾರದ ಪರವಾಗಿ ಪ್ರಧಾನ ಸರ್ಕಾರಿ ಅಭಿಯೋಜಕಿ ಶ್ರೀಮತಿ ಆರ್ ಟಿ ಅರುಣಾ ವಾದವನ್ನ ಮಂಡಿಸಿದ್ದರು. ವಾದ ಪ್ರತಿವಾದ ಸಾಕ್ಷಿ ಆಧರಿಸಿ ತುಮಕೂರಿನ ಮಾನ್ಯ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಶ್ರೀಯುತ ಜಯಂತ್ ಕುಮಾರ್ ಅವರು ತೀರ್ಪು ಪ್ರಕಟಿಸಿದ್ದು, ಆರೋಪಿ ಪರೋಟಾ ರಿಯಾಜ್ಗೆ ಮೂರು ವರ್ಷ ಕಠಿಣ ಕಾರಾಗೃಹ ಹಾಗೂ ಹತ್ತು ಸಾವಿರ ದಂಡ ವಿಧಿಸಿ ತೀರ್ಪು ಪ್ರಕಟಿಸಿದೆ.
ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಒಂದರಂದು ಅಬಕಾರಿ ಇನ್ಸ್ಪೆಕ್ಟರ್ ಆದ ಶ್ರೀಮತಿ ದಿವ್ಯಶ್ರೀ ಅನ್ನೋರು ತುಮಕೂರಿನ ಚರ್ಚ್ ಸರ್ಕಲಲ್ಲಿ ಪ್ಯಾಟ್ರೋಲಿಂಗ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಮಾಹಿತಿ ಬರ್ತದೆ, ಗುಬ್ಬಿಯ K S R T C bus ನಿಲ್ದಾಣದಲ್ಲಿ ಒಬ್ಬ ವ್ಯಕ್ತಿ ಗಾಂಜಾ ಮಾರ್ತಾ ಇದ್ದಾನೆ ಅನ್ನೋದು ಒಂದು ಮಾಹಿತಿ ಸಿಗ್ತದೆ. ಅವರು ಸ್ಥಳಕ್ಕೆ ಧಾವಿಸ್ತಾರೆ. ದಾ ಧಾವಿಸಿ ಅಲ್ಲಿ ಪರಿಶೀಲಿಸಿದಾಗ ಒಬ್ಬ ರಿಯಾಜ್ ಆಲಿಯಸ್ ಪರೋಟಾ ಎಂಥದ್ದು
ನೋಡಿ ನೋಡ್ಕೊಂಡು.
ರಿಯಾಜ್ ಆಲಿಯಸ್ ಪರೋಟಾ ರಿಯಾಜ್ ಈತ ಈತ K S R T C bus ಸ್ಟ್ಯಾಂಡಿನ cycle ನಿಲ್ಲಿಸುವಂಥ ಸ್ಟ್ಯಾಂಡಿನ ಹತ್ರ ನಿಂತ್ಕೊಂಡಿರ್ತಾನೆ. ಆತ ಆತ ಅನುಮಾನವಾಗಿ ಇದ್ದಂತಹ ಸಂದರ್ಭದಲ್ಲಿ ರೈಡಿಂಗ್ ಆಫೀಸರ್ ಆದ ದಿವ್ಯಶ್ರೀ ಅವರು ಅಲ್ಲಿ ಸ್ಥಳಕ್ಕೆ ಹೋಗ್ತಾರೆ. ಸ್ಥಳಕ್ಕೆ ಹೋಗಿ ಆತನ ಏನು ಅಂತ ವಿಚಾರ ಮಾಡಿದಾಗ ಆತನ ಕೈಯಲ್ಲಿ ಒಂದು ಬ್ಯಾಗ್ ಸಿಗ್ತದೆ. ಆ ಬ್ಯಾಗಿನಲ್ಲಿ ಒಂದು ಮೂರು ಪೊಟ್ಟಣಗಳಿರ್ತದೆ. ಆ ಮೂರು ಪೊಟ್ಟಣಗಳನ್ನು ಬಿಚ್ಚಿ ನೋಡಿದಾಗ ಅದರಲ್ಲಿ ಆ ಆ ಗಾಂಜಾ ಸೊಪ್ಪು ಇರುವಂತಹದ್ದು ಕಂಡು ಬರ್ತದೆ. ಆವಾಗ ತನಿಖಾಧಿಕಾರಿಯಾದ ದಿವ್ಯಶ್ರೀ ಅವರು ತಮ್ಮ ಕೈನಲ್ಲಿ ಅದನ್ನು ಉಜ್ಜಿ ಕನ್ಫರ್ಮ್ ಮಾಡ್ಕೋತಾರೆ, ಇದು ಗಾಂಜಾ ಹೌದು ಅಲ್ವೋ ಅಂತಂದ್ಬಿಟ್ಟು. ಅದು ಘಾಟು ವಾಸನೆ ಬಂದಂತಹ ಸಂದರ್ಭದಲ್ಲಿ ಇದು ಗಾಂಜಾ ಅಂತಂದ್ಬಿಟ್ಟು ಅವರಿಗೆ ಮನವರಿಕೆ ಮಾಡಿಕೊಂಡು ಆ ಗಾಂಜಾ ಎಷ್ಟಿದೆ, ಮೂರು ಪೊಟ್ಟಣಗಳಿಂದ ಎಷ್ಟು ಇದೆ ಅಂತಂದುಬಿಟ್ಟು ತೂಕ ಮಾಡಿದಾಗ ಮೂರು ಪಾಯಿಂಟ್ ಎರಡು ಮೂರು ಆರು ಕೆ ಜಿ ಅಷ್ಟು ಗಾಂಜಾ ಸಿಗ್ತದೆ. ಇವರು ವನಜಾಕ್ಷಿಯನ್ನು ತನಿಖಾಧಿಕಾರಿಗಳಿಗೆ ಅದನ್ನು ವಹಿಸಿಕೊಡ್ತಾರೆ. ಅವರು ತನಿಖೆ ಮಾಡಿಬಿಟ್ಟು ಇವರ ಮೇಲೆ ಮಾನ್ಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರವನ್ನು ಸಲ್ಲಿಸ್ತಾರೆ. ಅದರ ವಿಚಾರಣೆ ನಡೆದ್ಬಿಟ್ಟು ಅಲ್ಲಿ ವಿಚಾರಣೆ ನಡೆದಾಗ ಮಾನ್ಯ ನ್ಯಾಯಾಧೀಶರು ಆದಂತಹ ಬಿ ಜಯಂತ್ ಕುಮಾರ್ ಅವರು ಈತ ಮಾಡಿರ್ತಕ್ಕಂತಹ ಕೃತ್ಯ ಪ್ರೂವ್ ಆಗಿದೆ, ರುಜುವಾತಾಗಿದೆ ಅನ್ನೋ ಕಾರಣಕ್ಕೆ ಆತನಿಗೆ ಮೂರು ವರ್ಷ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ ಹತ್ತು ಸಾವಿರ ರೂಪಾಯಿ ದಂಡಗಳನ್ನು ವಿಧಿಸಿ ಆದೇಶಿಸಿರುತ್ತಾರೆ.
ಹುಟ್ಟು ಸಾವಿನ ಮಧ್ಯೆ ಮನುಷ್ಯರು ಸಮಾಜಕ್ಕೆ ಉನ್ನತ ಕೊಡುಗೆ ನೀಡಬೇಕು ಎಂದು ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಚೋಳೂರು ಹೋಬಳಿಯ ಗೌರಿಪುರ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ನೂತನ ರಾಜಗೋಪುರ ಹಾಗೂ ಕಳಸಾರೋಹಣ ಧಾರ್ಮಿಕ ಸಮಾರಂಭದಲ್ಲಿ ಮಾತನಾಡಿದ ಅವರು, ಮಾನವ ಜನ್ಮವು ಭೂಮಿಯಲ್ಲಿ ಅತ್ಯಂತ ಶ್ರೇಷ್ಠ ಜನ್ಮವಾಗಿದ್ದು, ಹುಟ್ಟಿದ ಪ್ರತಿಯೊಬ್ಬ ಮಾನವರು ಹುಟ್ಟು ಸಾವಿನ ಮಧ್ಯೆ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನ ನೀಡಬೇಕು ಎಂದವರು. ಬುದ್ಧ ಬಸವಣ್ಣನವರ ಆದರ್ಶಗಳು ಸಮಾಜಕ್ಕೆ ಉತ್ತಮ ಕೊಡುಗೆಯಾಗಿದೆ. ಮುಂದಿನ ಪೀಳಿಗೆಗೆ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಶ್ರೀ ಗೋಸಲ ಚನ್ನಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ವಿವೇಕ್, ನಾಗರಾಜು, ರಂಗಯ್ಯ, ರಂಗನಾಥ್, ಬಸವರಾಜು, ಹನುಮಂತರಾಯಪ್ಪ ಉಪಸ್ಥಿತರಿದ್ದರು.
ಅಂತ ಉತ್ಸಾಹದಿಂದ ಮಾಡ್ತಾ ಇತ್ತು ಮಾಡ್ತಕ್ಕಂಥದ್ದು ನಮ್ಮಲ್ಲೇನೋ ಒಂದು ರೀತಿ ನಂಬಿಕೆ. ನಾವು ಆಂಜನೇಯ ಸ್ವಾಮಿ ಜಾತ್ರೆ ಮಾಡಿದ್ರೆ, ಆಂಜನೇಯ ಸ್ವಾಮಿಗೆ ನಾವು ಭಕ್ತಿಯಿಂದ ನಡ್ಕೊಂಡ್ರೆ ನಮ್ಮ ಜೀವನ ಸುಗಮವಾಗುತ್ತೆ, ನಮ್ಮ ಜೀವನ ಸುಂದರವಾಗಿ ಬೆಳೆ ಹೋಗುತ್ತೆ ಅಂತಕ್ಕಂಥ ಭಾವನೆಯನ್ನು ನಾವೆಲ್ಲರೂ ಕೂಡ ಹೊಂದಿರ್ತಕ್ಕಂಥವ್ರು. ನಮ್ಮ ಈ ದೇಶದಲ್ಲಿ ಹೆಚ್ಚು ಹೆಚ್ಚು ನಾವು ದೇವರ ಬಗ್ಗೆ ಒಲವನ್ನು ಹೊಂದಿರ್ತಕ್ಕಂಥವ್ರು. ಆ ಒಂದು ವಿಚಾರದಲ್ಲಿ ನಾವು ನಮ್ಮ ದಿನನಿತ್ಯದ ದುಃಖ ದುಮ್ಮನಗಳನ್ನ ಹೋಗಲಾಡಿಸ್ಕೊಳ್ಳಿಕ್ಕೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರೆ ಬಹುಶಃ ನಮಗೆ ಒಂದು ರೀತಿಯ ಮಾನಸಿಕವಾಗಿ ಮನಸ್ಸಿಗೆ ನೆಮ್ಮದಿ ಸಿಗ್ತಕ್ಕಂಥ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ದೈವ ಭಕ್ತರಾಗಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ನಮ್ಮ ಆಚಾರ ವಿಚಾರಗಳನ್ನು ಕೂಡ ನಾವು ಸರಿಯಾದ ನಿಟ್ಟಿನಲ್ಲಿ ಹೋಗ್ಬೇಕಾಗುತ್ತೆ. ನಾವೆಲ್ಲರೂ ಕೂಡ ಈ ಮಾನವ ಜನ್ಮದಲ್ಲಿ ಹುಟ್ಟಿರ್ತಕ್ಕಂಥವ್ರು, ವಿಶೇಷವಾಗಿ ಇರ್ತಕ್ಕಂಥ ಜೀವರಾಶಿಗಳಿಗೆಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಈ ಮಾನವ ಜನ್ಮ. ನಾವೆಲ್ಲರೂ ಕೂಡ ಹುಟ್ಟಿದೀವಿ, ಸಾಯ್ತೀವಿ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಯಾರಿಗೂ ಗೊತ್ತಿಲ್ಲ ಯಾವಾಗ ಸಾಯ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ, ಯಾವ ರೀತಿ ಇರ್ತೀವಿ, ಏನು ನಾವು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನು ಅಂತಕ್ಕಂಥದ್ದನ್ನ ನಾವಿಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು. ನಾವು ಯಾರು ಸತ್ತಾಗ ಏನು ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಏನು ತೆಗೆದುಕೊಂಡು ಹೋಗ್ಲಿಕ್ಕಾಗಲ್ಲ. ಬರುವಾಗಲೂ ಬೆತ್ತಲೆ, ಹೋಗುವಾಗಲೂ ಬೆತ್ತಲೆ. ಅದ್ರ ಮಧ್ಯದಾಗ ನಾವು ಏನ್ ಮಾಡಿರ್ತೀವೋ ಅದು ಮಾತ್ರ ನಮ್ಮ ಜೀವನದಲ್ಲಿ ಉಳಿತಕ್ಕಂಥದ್ದು, ಅಥವಾ ಅಜಗರಾಮರವಾಗಿ ಉಳಿತಕ್ಕಂಥದ್ದು. ಈಗ ಇಲ್ಲಿ ಇರ್ತಕ್ಕಂಥ ಮಹಾನುಭಾವರೆಲ್ಲ ನೋಡಿ, ಬಸವಣ್ಣವರಿಂದ ಆದಿಯಾಗಿ ಎಲ್ಲ ಬುದ್ಧ ಬಸವ ಎಲ್ಲರೂ ನೋಡಿ, ಎಲ್ಲರೂ ಕೂಡ ಅವರ ಆದರ್ಶಗಳಿಂದ ಇವತ್ತು ಈ ಸಮಾಜದಲ್ಲಿ ಇವತ್ತು ಕೂಡ ಜೀವಂತವಾಗಿ ಉಳಿದಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಆಂಜನೇಯ ಸ್ವಾಮಿಯವರ ರಾಜಗೋಪುರವನ್ನು ಗ್ರಾಮದ ಎಲ್ಲ ಮುಖಂಡರು ಸೇರಿ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಿದ್ದೀರ. ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ವಿಶೇಷವಾಗಿ ನಮ್ಮ ಈ ದೇವಸ್ಥಾನಕ್ಕೋಸ್ಕರ ಬಹುಶಃ ಅವರ ಪೂರ್ಣ ಪ್ರಮಾಣದ ಸಹಕಾರವನ್ನು ಅವರು ನೀಡ್ತಾ ಬಂದಿದ್ದಾರೆ, ಅವರು ಮತ್ತು ಅವ್ರ ಟೀಮ್ನವರು. ನಾನು ವಿಶೇಷವಾಗಿ ಅವ್ರಿಗೆ ಇನ್ನೂ ಹೆಚ್ಚು ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಡಲಿ ಅಂತ ಹೇಳಿ ಉತ್ಸಾಹವನ್ನು ತೋರಿಸ್ತಾರೋ, ಗ್ರಾಮದ ಕೆಲಸಗಳಲ್ಲಿ ಉತ್ಸಾಹವನ್ನು ತೋರಿಸ್ತಾರೋ ಅಂಥವ್ರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಗ್ರಾಮದ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಇಂಥ ಒಳ್ಳೆಯ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಒಂದು ಒಳ್ಳೆಯ ಕಾರ್ಯವನ್ನು ಇವತ್ತು ದೊಡ್ಡಂಜಪ್ಪ ಮತ್ತು ಅವ್ರ ಟೀಮು ಅವರು ಎಲ್ಲರೂ ಸೇರಿ ಇವತ್ತು ಮಾಡಿದ್ದಾರೆ. ಅವರಿಗೆ ಗ್ರಾಮದ ಎಲ್ಲರೂ ಕೂಡ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರ. ಜೊತೆಗೆ ನಾನು ಕೂಡ ನನ್ನ ಕೈಲಾದಷ್ಟು ಅಲ್ಪ ಪ್ರಮಾಣದಲ್ಲಿ ಸಹಕಾರವನ್ನು ಕೂಡ ಕೊಟ್ಟಿದ್ದೀನಿ. ಕೊಡದಿದ್ರು ಬಿಡಲ್ಲ, ಗುಬ್ಬಣ್ಣ ಇವರೆಲ್ಲ ಸೇರ್ಕೊಂಡು ನನಗೆ ಯಾವತ್ತೂ ಗ್ರಾಮದ ಕೆಲಸಗಳು ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಗ್ರಾಮದ ಕೆಲಸಗಳನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ತಾರೆ. ಅದು ಆಗ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಒಂದು ಆಂಜನೇಯ ಸ್ವಾಮಿಯವರ ಒಂದು ಗೋಪುರವನ್ನು ನಿರ್ಮಾಣ ಮಾಡಿದೆ. ಅವ್ರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ನಾವೆಲ್ಲರೂ ಕೂಡ ಧಾರ್ಮಿಕ ಭಾವನೆಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದು.
ಒಟ್ಟು ಭಗವಂತನ ಸೇವೆಯಲ್ಲಿದ್ದೀರಿ ನೀವು. ಮನುಷ್ಯನಿಗೆ ತಾನು ಬದುಕಿರುವಾಗ ತಾನೂ ಚೆನ್ನಾಗಿರಬೇಕು, ಪರರನ್ನು ಚೆನ್ನಾಗಿರುವಂತೆ ಬಿಡಬೇಕು. ಇದು ಬಹಳ ಶ್ರೇಷ್ಠವಾದ ಮಾರ್ಗ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಕರೀತಾರೆ. ನನ್ನಂತೆ ಬೇರೆಯವರನ್ನು ಭಾವಿಸಿದ್ರೆ ಸಾಕು, ಅದು ಕೈಲಾಸ ಅಲ್ಲೇ ಸಿಗುತ್ತಂತ. ಇದು ಬಹಳಷ್ಟು ನಾವು ಮನವರಿಕೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥ ವಿಷಯ. ದೇವಸ್ಥಾನ, ದೇವರುಗಳ ಸ್ಥಾಪನೆ ಅಥವಾ ದೇವಸ್ಥಾನ ನಿರ್ಮಾಣ, ದೇವರ ಪ್ರತಿಷ್ಠಾಪನೆ ಇವೆಲ್ಲ ಒಂದು ಭಕ್ತಿಯ ಮಾರ್ಗ. ಪರಮಾತ್ಮನ ಇರುವಿಕೆಯನ್ನ, ಪರಮಾತ್ಮನನ್ನ ನೋಡುವ ಬಗೆಯನ್ನ ಬಹಳಷ್ಟು ಮಂದಿ ದಾರ್ಶನಿಕರು, ಶಿವಯೋಗಿಗಳು, ಸಾಧು ಸಂತರು, ಸಾಧುಗಳು ತಿಳುವಳಿಕೆ ಮಾಡಿಕೊಟ್ಟಿದ್ದಾರೆ.
ಪರಮಾತ್ಮನನ್ನ ಭಾವಿಸ್ತಕ್ಕಂಥದ್ದು ಅತ್ಯಂತ ಶ್ರೇಷ್ಠವಾದ ಪೂಜೆ. ಪರಮಾನ ಪರಮಾತ್ಮನನ್ನ ಆಹ್ವಾನಿಸಿ ಅಥವಾ ಸ್ಥಾಪಿಸಿ ಅಥವಾ ಜ್ಞಾನದಿಂದ ಅರಿವು ಮಾಡಿಕೊಂಡು ಅವನ ಬಗ್ಗೆ ವಿಸ್ತಾರ ಜಗತ್ತೆಲ್ಲ ತುಂಬಿರ್ತಕ್ಕಂಥ ಪರಮಾತ್ಮನನ್ನು ಯಾವತ್ತು ಭಾವಿಸ್ತೀವಿ, ಅದು ನಿಜವಾದ ಪೂಜೆ, ಅದು ಭಾವಲಿಂಗ ಪೂಜೆ ಅಂತ ಕರೀತಾರೆ. ಇನ್ನು ಅಂತಹ ಪರಮಾತ್ಮ ಎಲ್ಲಿದ್ದಾನೆ ಅಂತ ತಿಳ್ಕೊಂಡ್ರೆ ಸರ್ವಜ್ಞ ಕವಿ ಒಂದು ಮಾತು ಚೆನ್ನಾಗಿ ಹೇಳ್ತಾನೆ. ಸಣ್ಣನೆಯ ಮಳಲೊಳಗೆ ನುಣ್ಣನೆಯ ಶಿಲೆಯೊಳಗೆ ಬಣ್ಣಿಸಿ ಬರತಿರ್ಪ ಪಡ ಪಟದೊಳಗಿರುವಾತ ನಿನ್ನೊಳಗಿರಲಾರನೆ ಪ್ರಶ್ನೆ ಹಾಕು ಅಂತ ಹೇಳ್ತಾರೆ.
ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಆಗುತ್ತಿರುವ ಭ್ರಷ್ಟಾಚಾರ ಕುರಿತು ಶಿರಾ ಎಂಎಲ್ಸಿ ಚಿದಾನಂದ್ ಎಂ ಗೌಡ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ದಾರೆ. ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು ಅಧಿವೇಶನದಲ್ಲಿ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಆಗುತ್ತಿರುವ ಭ್ರಷ್ಟಾಚಾರ ಕುರಿತು ಮಾತನಾಡಿದರು. ಕೆಪಿಎಸ್ಸಿಯಲ್ಲಿ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಆಗುವ ಭ್ರಷ್ಟಾಚಾರದಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಕೆಪಿಎಸ್ಸಿಗೆ ಆಯ್ಕೆಯಾಗುತ್ತಿಲ್ಲ. ಕೇವಲ ಹಣವಂತರು ರೆಕಮೆಂಡೆಡ್ ಮೂಲಕವೇ ಹೆಚ್ಚಿನದಾಗಿ ಆಯ್ಕೆಯಾಗುತ್ತಿರುವುದು ಕಂಡುಬರುತ್ತಿದೆ. ಇದರಿಂದ ಪರೀಕ್ಷಾರ್ಥಿಗಳು ಅನುಭವಿಸುತ್ತಿರುವ ತೊಂದರೆ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದರು ಹಾಗೂ ಯುಪಿಎಸ್ಸಿ ಮಾದರಿಯಲ್ಲಿ ಕೆಪಿಎಸ್ಸಿ ಪರೀಕ್ಷೆ ನಡೆಸಿದರೆ ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬಹುದು ಎಂದು ಸಲಹೆ ನೀಡಿದರು. ಇದರ ಜೊತೆಗೆ ಕನ್ನಡ ಭಾಷೆಯಲ್ಲಿ ಪ್ರಶ್ನಾ ಪತ್ರಿಕೆ ತಯಾರಿಸಿ ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಎಂದು ರಾಜ್ಯ ಸರ್ಕಾರ ಸಚಿವರಿಗೆ ಸಲಹೆ ನೀಡಿದರು.
ಇರೋರ್ಗಲ್ಲ ಅಂತ ನಾನು ಕೆ ಪಿ ಎಸ್ ಸಿ ಪರೀಕ್ಷೆ ಬರೀಬೇಕು ಅಂತ ಉದ್ದೇಶ ಇದ್ರೂ ಕೂಡ ಪ್ರಯತ್ನ ಮಾಡಲಿಲ್ಲ. ಯಾಕೆಂದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ನಾವು ರಿಟನ್ ಟೆಸ್ಟ್ ಅನ್ನು ಪಾಸ್ ಮಾಡ್ಬೋದು, ಆದ್ರೆ ಇಂಟರ್ವ್ಯೂಗೆ ಹೋದಾಗ ಸಹಜವಾಗಿ ಒಂದಷ್ಟು ಇನ್ಫ್ಲೂಯೆನ್ಸ್ ಬೇಕಾಗುತ್ತೆ ಅಂತ. ಆ ಇನ್ಫ್ಲೂಯೆನ್ಸ್ಗಳು ಇಲ್ಲದೇ ಇರೋ ಕಾರಣಕ್ಕಾಗಿ ಅದ್ರ ತಂಟೆಗೆ ಹೋಗ್ಲಿಲ್ಲ. ಮುಂದುವರೆದು ಇವತ್ತು ಕೂಡ ಅದೇ ಪರಿಸ್ಥಿತಿ ಇದೆ. ಬಹು ಬಹುಪಾಲು ಎಲ್ಲರೂ ಅಲ್ಲದೆ ಇದ್ರು ಕೂಡ ಬಹುಪಾಲು ನಮ್ಮ ಅಧಿಕಾರಿಗಳು ಇವತ್ತು ಕೆ ಪಿ ಎಸ್ ಸಿ ನಲ್ಲಿ ಏನು ಆಯ್ಕೆ ಆಗಿದ್ದಾರೆ ಅವ್ರನ್ನ ಕೇಳಿದಾಗ ಹೇಳ್ತಾರೆ, ನಮ್ಮ ಈ ಸಾಹೇಬರ ಕೃಪಾ ಕಟಾಕ್ಷ, ಯಾರೋ ಒಬ್ರು ದೊಡ್ಡ ಅಧಿಕಾರಿನೋ ಅಥವಾ ಯಾರೋ ಒಬ್ಬ ದೊಡ್ಡ ರಾಜಕಾರಣಿನೋ ಅವ್ರ ಇನ್ಫ್ಲೂಯೆನ್ಸ್ ಇಲ್ಲದೆ ಆಯ್ಕೆ ಆಗಿರೋರು ಬಹಳ ಕಡಿಮೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಗೊತ್ತಿದೆ ಏನಾಗ್ಬೇಕು ಅಂತೇಳಿ. ಸಚಿವರಲ್ಲಿ ಒಂದು ವಿನಂತಿ ಏನ್ ಹೇಳಿದ್ರೆ, ನಮ್ ಕಣ್ಮುಂದೆ ಯು ಪಿ ಎಸ್ ಸಿ ಮಾದರಿ ಇರ್ಬೇಕಾದ್ರೆ ಯಥಾವತ್ ಅದನ್ನ ಯಾಕೆ ನಾವು ಇಲ್ಲಿ ನಮ್ಮ ರಾಜ್ಯಕ್ಕೆ ಅನುಗುಣವಾಗಿ ಅದನ್ನ ಬದಲಾಯಿಸ್ಕೊಂಡು ನಾವು ಇಂಪ್ಲಿಮೆಂಟ್ ಮಾಡಬಾರ್ದು. ಯು ಪಿ ಎಸ್ ಸಿ ಇದೆ ನಮ್ಮ ಹತ್ರ, ಮಾಡಲೇ ಇಲ್ಲ ಅಂದ್ರೆ ಪರವಾಗಿಲ್ಲ. ಇಷ್ಟು ವರ್ಷದಿಂದ ಯು ಪಿ ಎಸ್ ಸಿ ಪರೀಕ್ಷೆ ಆಗ್ತಾ ಇದೆ, ಯಾವತ್ತೂ ಏನು ತೊಂದರೆ ಆಗಿಲ್ಲ. ಅದರಲ್ಲೂ ವಿಶೇಷ ಕರ್ನಾಟಕದಲ್ಲಿ ಕನ್ನಡದ ಪ್ರಶ್ನೆ ಪತ್ರಿಕೆಗಳಲ್ಲಿ ಬೇಕಂತಾನೆ ಲೋಪದೋಷಗಳು ರಿಪೀಟೆಡ್ಲಿ ಆಗ್ತಾ ಇದೆ ಕನ್ನಡದ ಪ್ರಶ್ನೆ ಪತ್ರಿಕೆ. ಹಾಗಾಗಿ ಈಗಾಗಲೇ ಸಲಹೆ ಬಂದಿದೆ, ಯಾವುದೇ ಪರೀಕ್ಷೆ ನಡೆದು ಕೂಡ ಮೊದಲು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ತಯಾರಾಗ್ಲಿ, ಅದನ್ನ ಟ್ರಾನ್ಸ್ಲೇಟ್ ಅನ್ನು ಇಂಗ್ಲಿಷಿಗೆ ಮಾಡಿ ಅಂತ. ಸೊ ಈ ರೀತಿ ಒಂದು ಸ್ಪಷ್ಟವಾದಂತ ತೀರ್ಮಾನ ದಯವಿಟ್ಟು ತಗೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ, ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಬೇಕಾದಂತ ನಮ್ಮ ಏನು ಅಧಿಕಾರಿಗಳನ್ನ ಕೊಡುವಂತ ಕೆ ಪಿ ಎಸ್ ಸಿ ಇದೆ, ಖಂಡಿತ ಇದಕ್ಕೆ ಆದ್ಯತೆ ಮೇರೆಗೆ ರಿಪೇರ್ ಆಗ್ಬೇಕು. ಇದು ಒಂದು ಸ್ಪಷ್ಟವಾದ ನಿಲುವನ್ನು ಸರ್ಕಾರ ತೆಗೆದುಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ ಸಭಾ.
ವಿರೋಧ ಪಕ್ಷ ನಾಯಕರು.
ಸಚಿವರು ಮತ್ತು ಶಾಸಕರ ಮೇಲೆ ಹನಿ ಟ್ರಾಪ್ ಪ್ರಯತ್ನ ವಿಚಾರ ವಿಧಾನಸಭೆಯಲ್ಲಿ ಭಾರಿ ಗದ್ದಲ ಸೃಷ್ಟಿಸಿದೆ. ಹನಿ ಟ್ರಾಪ್ ವಿಷಯದ ಬಗ್ಗೆ ವಿಪಕ್ಷಗಳ ಸದಸ್ಯರು ಚರ್ಚೆಗೆ ಪಟ್ಟು ಹಿಡಿದು ಸ್ಪೀಕರ್ ಯುಟಿ ಖಾದರ್ ಪೀಠದ ಹತ್ತಿರ ಹೋಗಿ ಕಲಾಪಕ್ಕೆ ಅಡ್ಡಿಪಡಿಸಿದರು. ಇದೇ ವೇಳೆ ಪ್ರತಿಪಕ್ಷ ಶಾಸಕರು ಮತ್ತು ಮಾರ್ಷಲ್ಸ್ಗಳ ಮಧ್ಯೆ ತಳ್ಳಾಟ, ನೂಕಾಟ ನಡೆಯಿತು. ಕೋಲಾಹಲದ ನಡುವೆಯೇ ವಿಧೇಯಕಗಳನ್ನು ಅಂಗೀಕರಿಸಲಾಯಿತು. ಈ ವೇಳೆ ವಿಧೇಯಕಗಳ ಪ್ರತಿಯನ್ನು ಹರಿದು ಸ್ಪೀಕರ್ ಅತ್ತ ಎಸೆದರು. ಹನಿ ಟ್ರಾಪ್ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿ ಬಿಜೆಪಿ ಸದಸ್ಯರು ವಿಧಾನಸಭೆಯ ಬಾವಿಗಿಳಿದು ಸ್ಪೀಕರ್ ಪೀಠದ ಮುಂದೆ ತೀವ್ರ ಪ್ರತಿಭಟನೆ ನಡೆಸಿದರು. ಈ ವೇಳೆ ಬಿಜೆಪಿ ಶಾಸಕರು ಸಿಡಿ ಪ್ರದರ್ಶಿಸಿದರು. ಲಿಖಿತ ಉತ್ತರದ ವೇಳೆ ಸಿಎಂ ಸಿದ್ದರಾಮಯ್ಯ ಮುಖಕ್ಕೆ ಸಿಡಿ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಕರಿಮಣಿ ಮಾಲೀಕ ಯಾರಿಲ್ಲ, ಸಿಡಿ ಮಾಲೀಕ ಯಾರಯ್ಯ ಎಂದು ಘೋಷಣೆ ಕೂಗಿದರು. ಗದ್ದಲ ಧರಣಿ ನಡುವೆಯೂ ಸಿಎಂ ಬಜೆಟ್ ಮೇಲಿನ ಚರ್ಚೆಗೆ ಉತ್ತರ ನೀಡಿದರು.
ತಳ್ಳಿಸ್ಕೋಬೇಕಾ? ಇಳಿಸ್ರಿ ಕೆಳಗಡೆಗೆ. ಇಳಿಸ್ರಿ ಒಂದು ಕೆಳಗಡೆಗೆ.
ವ್ಯಕ್ತಿಯೊಬ್ಬನ ಬಳಿ ಹ್ಯಾಂಡ್ ಗ್ರಾನೈಟ್ ಪತ್ತೆಯಾಗಿದ್ದು ಬೆಂಗಳೂರಿನಲ್ಲಿ ದಿಢೀರ್ ಆತಂಕ ಸೃಷ್ಟಿಯಾಗಿದೆ. ತಕ್ಷಣ ಪೊಲೀಸರು ಆ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅತ್ತ ಹನಿ ಟ್ರಾಪ್ ಸ್ಫೋಟ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸುತ್ತಿರುವಂತೆಯೇ ಇತ್ತ ಬೆಂಗಳೂರಿನಲ್ಲಿ ದಿಢೀರ್ ಆತಂಕ ಸೃಷ್ಟಿಯಾಗಿದೆ. ವ್ಯಕ್ತಿಯೊಬ್ಬನ ಬಳಿ ಹ್ಯಾಂಡ್ ಗ್ರಾನೈಟ್ ಪತ್ತೆಯಾಗಿದೆ. ತಕ್ಷಣ ಪೊಲೀಸರು ಆ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ. ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಹ್ಯಾಂಡ್ ಗ್ರಾನೈಟ್ ಹೊಂದಿದ್ದ ವ್ಯಕ್ತಿಯನ್ನ ಅಬ್ದುಲ್ ರೆಹಮಾನ್ ಎಂದು ಗುರುತಿಸಲಾಗಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
U K parliament house of ಕಾಮನ್ಸ್ನಲ್ಲಿ ನಡೆದ ಪ್ರತಿಷ್ಠಿತ ಸಮಾರಂಭದಲ್ಲಿ ಬ್ರಿಡ್ಜ್ ಇಂಡಿಯಾದಿಂದ ಚಿರಂಜೀವಿ ಅವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ.
ಮಾರ್ಚ್ ಹತ್ತೊಂಬತ್ತರಂದು ಯುಕೆ ಪಾರ್ಲಿಮೆಂಟ್ನ ಹೌಸ್ ಆಫ್ ಕಾಮನ್ಸ್ನಲ್ಲಿ ನಡೆದ ಪ್ರತಿಷ್ಠಿತ ಸಮಾರಂಭದಲ್ಲಿ ಬ್ರಿಡ್ಜ್ ಇಂಡಿಯಾದಿಂದ ಮೆಗಾಸ್ಟಾರ್ ಚಿರಂಜೀವಿ ಅವರಿಗೆ ಜೀವಮಾನದ ಸಾಧನೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಸ್ವೀಕರಿಸಿದ ಮೊದಲ ಭಾರತೀಯ ಸೆಲೆಬ್ರಿಟಿ ಎಂಬ ಹೆಗ್ಗಳಿಕೆಗೆ ಟಾಲಿವುಡ್ ಮೆಗಾಸ್ಟಾರ್ ಪಾತ್ರರಾಗಿದ್ದಾರೆ. ನಟ ಚಿರಂಜೀವಿ ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂನಲ್ಲಿ ಈ ಮಹತ್ವದ ಸಂದರ್ಭವನ್ನ ನೆನಪಿಸಿಕೊಂಡು ಹೃದಯಸ್ಪರ್ಶಿ ಬರಹವನ್ನ ಹಂಚಿಕೊಂಡಿದ್ದಾರೆ. ಯುಕೆ ಸಂಸತ್ತಿನ ಹೌಸ್ ಆಫ್ ಕಾಮನ್ಸ್ನಲ್ಲಿ ಗೌರವಾನ್ವಿತ ಸದಸ್ಯರು ನೀಡಿದ ಗೌರವದಿಂದ ಹೃದಯವು ಕೃತಜ್ಞತಾ ಭಾವದಿಂದ ತುಂಬಿದೆ. ಟೀಮ್ ಬ್ರಿಡ್ಜ್ ಇಂಡಿಯಾದಿಂದ ಜೀವಮಾನ ಸಾಧನೆ ಪ್ರಶಸ್ತಿ ಪಡೆದಿದ್ದು ಹೃದಯ ತುಂಬಿದೆ ಎಂದು ಬರೆದುಕೊಂಡಿದ್ದಾರೆ.
ರಾಜ್ಯಸಭಾ ಸದಸ್ಯೆ ಮತ್ತು ಇನ್ಫೋಸಿಸ್ ಸಹ ಸಂಸ್ಥಾಪಕಿ ಸುಧಾಮೂರ್ತಿ ಅವರು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಆಯೋಜಿಸಿದ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದ್ದರು.
ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿದ ನಂತರ ಮಾತನಾಡಿದ ಅವರು, ನಾನು ದೇಶದ ಜನರಿಗೆ ತುಂಬಾ ಸಂತೋಷದ ಶಾಂತಿಯುತ ರಂಜಾನ್ ಶುಭಾಶಯ ಕೋರುತ್ತೇನೆ. ನಾವೆಲ್ಲರೂ ಪ್ರತಿಯೊಂದು ಹಬ್ಬವನ್ನ ಸಂಭ್ರಮಿಸಬೇಕು ಎಂದಿದ್ದಾರೆ. ಈ ಇಫ್ತಿಯಾರ್ ಕೂಟದಲ್ಲಿ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷೆ ಪಿಟಿ ಉಷಾ ಕೂಡ ಭಾಗವಹಿಸಿದ್ದರು.
I wish everyone very peaceful, happy Ramzan. Let all of us let us enjoy every festival. Thank you.
How are you feeling being invited here?
I feel nice. Anyone invites you with affection, I will go. You invite tomorrow, I will come. <laughs> ಧನ್ಯವಾದ.
Thank you, ma'am.
ಲಂಡನ್ ಹಿತ್ರೋ ವಿಮಾನ ನಿಲ್ದಾಣದಲ್ಲಿ ಭಾರೀ ಪ್ರಮಾಣದ ಬೆಂಕಿ ಅವಘಡ ಸಂಭವಿಸಿದೆ. ನಗರದ ಪಶ್ಚಿಮ ಭಾಗದಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದ್ದು, ಹದಿನಾರು ಸಾವಿರ ಮನೆಗಳು ಸೇರಿ ವಿಮಾನ ನಿಲ್ದಾಣದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ನೂರ ಐವತ್ತು ಜನರನ್ನ ಸ್ಥಳಾಂತರಿಸಲಾಗಿದೆ.
ಶುಕ್ರವಾರ ಬೆಳಗ್ಗೆ ವಿಮಾನ ನಿಲ್ದಾಣದಲ್ಲಿ ವಿದ್ಯುತ್ ಅವಘಡದಿಂದಾಗಿ ಬೆಂಕಿ ಕಾಣಿಸಿಕೊಂಡಿದೆ. ನಂತರ ಯಾರೂ ಕೂಡ ಇಲ್ಲಿಂದ ಪ್ರಯಾಣಿಸದಂತೆ ಸಲಹೆ ನೀಡಲಾಯಿತು. ಪ್ರಯಾಣಿಕರು ಮತ್ತು ಸಹೋದ್ಯೋಗಿಗಳ ಸುರಕ್ಷತೆ ನಿರ್ವಹಣಾ ಉದ್ದೇಶದಿಂದ ವಿಮಾನ ನಿಲ್ದಾಣವನ್ನ ಮಾರ್ಚ್ ಇಪ್ಪತ್ತೊಂದರಂದು ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೆ ಮುಚ್ಚಲಾಗುವುದು ಎಂದು ಏರ್ಪೋರ್ಟ್ ಅಧಿಕಾರಿಗಳು ಹೇಳಿದ್ದಾರೆ ಎನ್ನಲಾಗಿದೆ. ವಿಮಾನ ನಿಲ್ದಾಣದ ವಕ್ತಾರರು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ಅಗ್ನಿಶಾಮಕ ದಳದ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದು, ಯಾವಾಗ ವಿದ್ಯುತ್ ಸಂಪರ್ಕ ಮರುಸ್ಥಾಪನೆಯಾಗಲಿದೆ ಎಂದು ತಿಳಿದಿಲ್ಲ. ಪರಿಸ್ಥಿತಿ ನಿಯಂತ್ರಿಸಲು ಎಲ್ಲಾ ಪ್ರಯತ್ನ ನಡೆಯುತ್ತಿದೆ ಎಂದರು.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.